ಎಲ್ಲರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗ 876 ವಾಚಿಸಲು ಅವಕಾಶ ಕೊಟ್ಟ ಭಜನಾ ಗುಂಪು ಹಾಗೂ ಸುಬ್ರಾಯ ಹೆಗ್ಡೆ, ಲಲಿತಾ ಹೆಗ್ಡೆ ದಂಪತಿಗಳಿಗೆ ನನ್ನ ಅನಂತ ಧನ್ಯವಾದಗಳು. ಸಿಂಧುವನು ಹಿಮಗಿರಿಗೆ ಹಿಂದಿರುಗಿ ಬೇರೊಂದು ಚಂದದಲ್ಲಿ ಹರಿದು ಬಾರೆ ದಾಣತಿಪೆಯ, ಸಂದರ್ಭ ಬಿಡಿದು ಜನ ಚೈತನ್ಯ ಪರಿದಿಯುವುದು ಅಂದಗತಿಯಲ್ಲವದು ಮಂಕುತಿಮ್ಮ. ಭಾವಾರ್ಥ: ಸಿಂಧು ನದಿಯನ್ನು ನೀನು ಈಗ ಹರಿಯುತ್ತಿರುವ ರೀತಿ ಸರಿಯಾಗಿಲ್ಲ. ನಿನ್ನ ಉಗಮ ಸ್ಥಾನವಾದ ಹಿಮಾಲಯ ಪರ್ವತಕ್ಕೆ ವಾಪಸ್ಸು ಹೋಗಿ ಇನ್ನೊಂದು ಸುಂದರವಾದ ರೀತಿಯಲ್ಲಿ ಹರಿದು ಬಾ ಎಂದು ಆಜ್ಞಾಪಿಸುವೇನು? ಭೂಮಿಯ ಇಳಿಜಾರನ್ನು ಅನುಸರಿಸಿ ಅದು ಹರಿಯುತ್ತಾ ಇದೆ. ಅದೇ ರೀತಿ ದೇಶ, ಕಾಲ, ಸಂದರ್ಭಗಳಿಗೆ ತಕ್ಕಂತೆ ಜನಗಳ ಶಕ್ತಿ ಸಾಮರ್ಥ್ಯಗಳು ಉಪಯೋಗಿಸಲ್ಪಡುತ್ತದೆ. ಇವುಗಳನ್ನರಿಯದ ನೀನು ಅದು ಕುರುಡು ದಾರಿಯಲ್ಲಿ ಸಾಗುತ್ತಿದೆ ಎಂದು ಹೇಳುವುದು ಸರಿಯಲ್ಲ ಎಂದು ಮಾನ್ಯ ಡಿವಿಜಿಯವರು ಈ ಕಗ್ಗದಲ್ಲಿ ವಿವರಿಸಿರುತ್ತಾರೆ.